ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ. ಇವತ್ತೊಂದು ಪತ್ರೀಜಿ ಸಂದೇಶ ಏನು ಹೇಳ್ತಾರೆ ತಿಳಿಸ್ತಾರೆ ಗುರುಗಳಂದ್ರೆ, ಧ್ಯಾನ ನಮ್ಮನ್ನು ಹಿಡ್ಕೊಬೇಕು. ಧ್ಯಾನ ನೀವು ಎಷ್ಟು ನಲ್ವತ್ತೊಂದು ದಿನ ಧ್ಯಾನನ ಹಿಡ್ಕೊಳ್ರಿ, ಆಮೇಲೆ ಧ್ಯಾನ ನಿಮ್ಮನ್ನೇ ಹಿಡ್ಕೊತದ, ಬಿಡುವುದಿಲ್ಲ ಅಂತ ಹೇಳ್ತಾರೆ ಗುರುಗಳು. ಹಾಗೆ ಆಗ್ಯದ. ಇದ್ರ ಬಗ್ಗೆ ಇದು ಧ್ಯಾನ ನಾನು ಮಾಡಿ ಹಿಡ್ಕೊಂಡಾಗ ಆ ಧ್ಯಾನನೇ ನನ್ನನ್ನು ಇಷ್ಟು ಆಯುಷ್ಯ ಆರೋಗ್ಯ ಆನಂದದಿಂದ ಮುಂದೆ ಪ್ರತಿಯೊಂದು ಕೆಲಸದಲ್ಲಿ ನನಗೆ ಈ ಧ್ಯಾನ ನನಗೆ ಎಷ್ಟು ಸಹಾಯ ಮಾಡ್ತೈತಿ, ನನ್ನನ್ನು ಎಷ್ಟು ಸರಿ ದಾರಿಗೆ ಆ ಥರಕ್ಕೆಲ್ಲನೂ ಕೂಡ ನನಗೆ ಏನು ಹೇಳಬೇಕದು ಭಾಳ ಖುಷಿ ಆಗ್ತದೆ. ನಿನಗೆ ಸರಿ ಇಲ್ಲ ಅಂತ ಹೇಳಿ ನಾನು ಮಾಡೋಕೆ ಯಾವ್ದಾರು ಕೆಲಸ ಮಾಡೋಕೆ ನಿಂತ್ರೆ ಆ ಪರಿಸ್ಥಿತಿಗಳು ಇದು ನಿನಗೆ ಬೇಕಾಗಿಲ್ಲ ಅಂತ ಬಂದುಬಿಡ್ತವೆ. ಬೇಕಾಗಿಲ್ಲ ಬಂದಾಗ ಅಂದ್ರೆ ಏನು, ಅದಕ್ಕೆ ನಾನು ಧ್ಯಾನ ಹಿಡ್ಕೊಂಡೆ ಅಂದ್ರೆ ಧ್ಯಾನ ನನ್ನನ್ನು ಹಿಡ್ಕೊತದ ಅಂತ ನನ್ನ ಅನುಭವ. ಏನಾಯಿತು ಅಂದ್ರೆ ಇದೊಂದು ಸಣ್ಣ ಉದಾಹರಣೆ. ಏನು ಹೇಳಬೇಕು, ಇದು ಭಾಳ ಮಿರಾಕಲ್ಲೇ, ಇದು ಭಾಳ ಖುಷಿನೂ ಕೊಟ್ಟೈತೆ ನನಗೆ. ಅಂದ್ರೆ ನಿನ್ನ ಶರೀರ ನೋಡ್ಕೊ ಅಂತ ತಿರುಗಿಸಿ ನಾನೇನು ಮಾಡಿದ್ದೆ, ಪ್ರಯಾಗ್ರಾಜ್ಗೆ ಹೋಗೋಣ ಅಂತ ರೆಡಿಯಾಗಿದ್ದೆ. ಎಲ್ಲ ದುಡ್ಡು ಕಟ್ಟಿದ್ದೆ, ತುಂಬ ಆರಾಮಿದ್ದೆ. ಒಂದು ವರ್ಷದಿಂದ ಆರಾಮಾಗಿದ್ದೀನಿ. ಧ್ಯಾನ ಹೇಳ್ಕೊಡ್ತೀನಿ, ಧ್ಯಾನ ಪ್ರಚಾರ ಮಾಡ್ತೀವಿ, ನಾವು ಧ್ಯಾನ ಮಾಡ್ತೀವಿ, ಎಲ್ಲ ನಮ್ಮ ಗುರುಗಳ ಕ್ಲಾಸ್ ಕೇಳ್ತೀವಿ, ಹೀಗೆಲ್ಲ ಆರಾಮಾಗಿದ್ನಲ್ಲ. ಆರಾಮಾಗಿದ್ದೀನಿ ಅಂತ ಏನು ಮಾಡಿದೆ, ಆರಾಮಾಗಿ ಇದ್ದೀನಿ ಈಗಲೂ ಕೂಡ. ಆದ್ರೆ ಏನಾಯಿತು, ಪ್ರಯಾಗ್ರಾಜ್ ಹೋದ್ರಾಯ್ತು, ಹೆಂಗೂ ಎಲ್ಲರೂ ಜನ ಹೊಂಟ್ರು, ಏ ಒಂದು ನೂರ ನಲ್ವತ್ನಾಲ್ಕು ವರ್ಷಕ್ಕೆ ಬರ್ತೈತಿ ಹೋಗಬೇಕು ಅಂತ ಎಲ್ಲರೂ ರೆಡಿ ಆದರು. ನಮ್ಮ ಊರಿಂದ ನಮ್ಮ ಮಠದ ವತಿಯಿಂದ ಬುಕ್ಕು ಬಸ್ಸು ತುಂಬ ವ್ಯವಸ್ಥಿತವಾಗಿ ಬಸ್ಸು ರೆಡಿ ಮಾಡಿದ್ರು. ಎಲ್ಲ ಊಟ ವಸತಿ ಎಲ್ಲನೂ ಅವ್ರ ಕಡೆಯೇ ಇತ್ತು. ಆರಾಮ್ಸೆ ಎಲ್ಲ ಕರ್ಕೊಂಡು ಹೋಗಿ ಕರ್ಕೊಂಡು ನೋಡ್ಸ್ಕೊಂಡು ಬರ್ತಾರೆ. ಏಳು ಜ್ಯೋತಿರ್ಲಿಂಗ ಮತ್ತು ಪ್ರಯಾಗ್ರಾಜ್ಗೆ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತೀವಿ ಅಂದ್ರೆ ಓಕೆ, ತುಂಬ ಸರಳ ಅಲ್ಲ ನಮ್ಮ ಅದು ನಮ್ಮ ಊರಿನ ಮಠದ ವತಿಯಿಂದ ಹೋಗ್ತಿದ್ದು ತುಂಬ ಜವಾಬ್ದಾರಿ ಇರ್ತೈತೆ ಅವರಿಗೆ. ನಮ್ಮನ್ನು ಕರ್ಕೊಂಡೋಗಿ ಶೇಪಾಗಿ ಕರ್ಕೊಂಡು ಹೋಗಿ ಆರಾಮ್ಸೆ ಬರ್ತಾರಂತ ರೆಡಿಯಾಗಿಬಿಟ್ಟು ನಾವು. ಎಲ್ಲರೂ ದುಡ್ಡು ಕಟ್ಟಿದ್ವಿ, ಹದಿನೇಳು ಸಾವಿರ ರೂಪಾಯಿ ದುಡ್ಡು ಕಟ್ಟಿದ್ವಿ, ಆರಾಮಾಗಿ ಹೋಗಿ ಬರ್ತೀವಿ. ಹನ್ನೆರಡು ದಿನದ ಜರ್ನಿ ಓಕೆ ಅಂದ್ಬಿಟ್ಟು ಕಟ್ಟಿದ್ನಪ್ಪ, ನಾನು ಕಟ್ಟಿದೆ. ಕಟ್ಟಿ ಎರಡು ದಿನನೂ ಆರಾಮಾಗಿದ್ದೀನಿ, ಈಗೂ ಆರಾಮಾಗಿದ್ದೀನಿ. ಗುರುಗಳು ಏನು ನನ್ನನ್ನು ಧ್ಯಾನ ನಾನು ನಾನು ಬಿಟ್ರೂ ಕೂಡ ಧ್ಯಾನ ನನ್ನನ್ನು ಕೈ ಬಿಡಲಿಲ್ಲ. ದಾನಮ್ಮ ನಿನಗಿದು ಬೇಕಾ, ನಿನ್ನ ಶರೀರಕ್ಕಿದು ಬೇಕಾ ಅಂತ ತಿಳಿಸಿದ್ರು ಅಂತ ಅನ್ಕೋತೇನೆ. ಅನ್ಕೋತೀನಲ್ಲ, ಅದು ಸತ್ಯನೇ ಅದು. ಏನಾಯಿತು, ಎರಡು ದಿನ ಆರಾಮಾಗಿದ್ದೀನಿ ಬುಕ್ ಮಾಡಿದ್ಮೇಲೆ. ಎರಡು ದಿನ ಬೆಳಿಗ್ಗೆ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಲೈಟಾಗಿ ಜ್ವರ, ಥಂಡಿ ಜ್ವರ. ಇದ್ಯಾಕೆ ಥಂಡಿ ಜ್ವರ ಬಂದು ಆವಾಗ ತಿರುಗ್ತು ನನಗೆ, ಏನು ನೀನು ಕಿಡ್ನಿ ಹಾಕ್ಕೊಂಡಿದ್ದೀಯಾ, ಜ್ವರ ಬರ್ತಾಯಿದೆ ಯಾಕೆ ಅಂತ ನೀನು ವಿಚಾರಿಸು, ನಿನ್ನ ಶರೀರದ ಕಡೆ ಲಕ್ಷ್ಯ ಕೊಡು ಅಂತ ಆವಾಗ ಗೊತ್ತಾಯಿತು. ಆಮೇಲೆ ನೋಡಿದೆ, ಎರಡು ದಿನ, ಒಂದು ದಿನ ನೋಡಿದೆ, ಎರಡು ದಿನ ನೋಡಿದೆ, ಜ್ವರ ಕಡಿಮೆ ಆಗಲಿಲ್ಲ. ಹಂಗೆ ಕಡಿಮೆ ಆಗಲಾರ್ದಂದಾಗ ಯಾಕೆ ಅಂತ ಗೊತ್ತಾಗ್ತಾಯಿತ್ತು. ಜ್ವರ ಬಂದಿದ್ದಾವೆ ಅಂದ್ರೆ ನನ್ನ ಶರೀರದಲ್ಲಿ ಏನೋ ವ್ಯತ್ಯಾಸ ಆಗಿದ್ದಕ್ಕೇ ಆಗಿರ್ಬೇಕಂಥೇಳಿ ಏನು ಮಾಡಿದೆ, ಗುರುಗಳಿಗೆ thank ಯೂನು ಹೇಳಬೇಕಿದು. ಅದು ಜ್ವರನೇ ಅಲ್ಲ. ನಿನ್ನೆ ಮತ್ತೆ ಏನು ಮಾಡಿದೆ, ಅಷ್ಟೊತ್ತಿಗೆ ಹೋಗಿ ಬರೋಣ ಅಂತ ಏನು ಮಾಡಿದೆ, ಬೆಂಗ್ಳೂರಿಗೆ ಹೋದೆ ಬಿ ಜೆ ಸಿ ನಾನು ನೋಡ್ಸ್ಕೊಳಕ್ಕೆ ಅಂತ ಹೋಗಿ.
ಜ್ವರ ಬಂದವ್ರಿ ಸರ್ ಅಂತಂದರೆ, ಇವು ಜ್ವರ ಅಲ್ಲ, ಫೀವರ್, ಅದೇನದು ವೈರಲ್ ಫೀವರ್ ಇದ್ದಾವ, ನಿಮ್ಗೆ ಜ್ವರ ಬಂದಿಲ್ಲ ಅಂತ ಅಂದರು. ಸರ್ ನೋಡಿರಿ ಸರ್, ಮೈ ಎಷ್ಟೊಂದು ಬಿಸಿ ಇದೆ, ಥಂಡಿ ಥಂಡಿ ಬರ್ತೈತೆ, ಇದು ಕಾಮನ್ ಜ್ವರ ಇದು ಅಂತ ಅಂದರು. ಆಮೇಲೆ ಚೆಕ್ ಮಾಡಿದ್ರು, ಬ್ಲಡ್ಡು ಅವೆಲ್ಲ ನಮ್ಮನ್ನು ಚೆಕ್ ಮಾಡ್ತಾರಲ್ಲ, ಕ್ರಿಯೇಟಿನು ಅದೆಲ್ಲ ಚೆಕ್ ಮಾಡಿದ್ರು ಒಂದು. ಆಮೇಲೆ ನಾನೇನು ಮಾಡಿದೆ, ಲಗೇಜ್ ತೊಗೊಂಡು ಹೋದೆ. ಇದು ಏನು ಸಂಭ್ರಮ ಅಂತಿರೋದು, ನಾನು ಸೀರೆಗಳು ರೆಡಿ ಮಾಡೋದು, ಆ ಸಂಭ್ರಮನೇ ಜಾಸ್ತಿ ಇತ್ತು ನನಗೆ. ಇರಲಿ ಪರವಾಗಿಲ್ಲ, ಅದು ನನಗೆ ಬೇಕಾಗಿರಲಿಲ್ಲ ಅಂತ ಅಂತೀನಿ. ಗುರುಗಳು ನನಗೆ ಈ ಥರ ನೀನು ಹನ್ನೆರಡು ದಿನ ಪ್ರಯಾಣ ಮಾಡಿದ್ರೆ, ಹನ್ನೆರಡು ದಿನ ಜರ್ನಿ ಮಾಡಿದ್ರೆ ನಿನ್ನ ಶರೀರ ತಡ್ಕೊಳ್ಳೋದಿಲ್ಲ, ಮತ್ತು ನಿನಗೆ ಅಲ್ಲಿ ಇನ್ಫೆಕ್ಷನ್ ಆಗ್ತದೆ, ಅಲ್ಲಿ ಜನರು ಕ್ರೌಡ್ ಇರ್ತಾರೆ, ಆ ಜನ ಸಂದಣಿಯಲ್ಲಿ ಹೋಗಬೇಕಾಗಿಲ್ಲ ನೀನು ಅಂತ ಎರಡು ದಿನ ನನಗೆ ಲೈಟಾಗಿ ಜ್ವರ ಕೊಟ್ಟು ಜ್ವರ ಇದು ಮಾಡಿ ನನಗೆ ಮತ್ತೆ ಹಿಂದೆ ತಿರುಗಿ ನೋಡ್ಸೋಂಗೆ ಮಾಡಿದ್ರು. ಹಾಗಾಗಿ ಅದಕ್ಕೆ ನಾನು ಕ್ಯಾನ್ಸಲ್ ಮಾಡಿದೆ ಅದನ್ನು. ಹಾಗಾಗಿ ಮತ್ತು ಡಾಕ್ಟ್ರ್ ಹೇಳಿದ್ರು ಒಂದು ಎರಡು ದಿನ ಇಂಜೆಕ್ಷನ್ ತಗೊಳ್ರಿ ಅಂತ, ಆರಾಮಾಗತ್ತೆ ಅಂತ. ಎರಡು ದಿನ ಇಂಜೆಕ್ಷನ್ ತಗೊಳ್ರಿ, ಎಲ್ಲ ಆರಾಮಾಗಿದ್ರಿ ನೀವು ಅಂತ ಹೇಳಿ ಕಳ್ಸಿದ್ರು. ಬಂದೆ, ಆರಾಮಾಗಿದ್ದೀನಿ ಈಗ. ಅದಕ್ಕೆ ಅನ್ನೋದು ಧ್ಯಾನ, ಆನಾಪಾನ ಸತಿ ಧ್ಯಾನ. ಪ್ರಕೃತಿ ಏನು ಮಾಡ್ತದ ಅದೆಲ್ಲ ಸತ್ಯನೇ. ನಿಜವಾಗ್ಲೂ ನಾನು ಮಾಡ್ತೀನಿ ಅನ್ನೋದು ಯಾವುದೂ ಆಗೋದಿಲ್ಲ, ಅದು ಏನಾಗಬೇಕು ಅದೇ ಆಗ್ತದೆ. ಅದು ಒಂದು ಅದು ತಾಯಿ ನೋಡಿರಿ, ತಾಯಿ ಒಂದು ಮಗುವಿಗೆ ಆರೋಗ್ಯವಾಗಿರ್ಲಕ್ಕ ಊಟ ಅದು ಸರಿಯಾಗಿ ಮಾಡಿಸ್ತಾಳಲ್ಲ, ಅದು ಮಗು ಏನಾರ ಏನಾರ ಕುರ್ಕುರೆ ಅಂತ ಏ ಅದು ತಿನ್ನಬಾರ್ದು ಅಂತ ಹೇಳ್ತೀವಲ್ಲ ನಾವು ಮಕ್ಳಿಗೆ, ಕೆಟ್ಟ ಪದಾರ್ಥ ಏ ಅಲ್ಲಿ ಹತ್ತಬೇಡ, ಅಲ್ಲಿ ಬಿದ್ದರೆ ಹಿಂಗಾಗ್ತದೆ, ಅಲ್ಲಿ ಅದು ತಿನ್ನಬೇಡ, ಅದು ಕೆಮ್ಮು ಆಗ್ತದೆ, ನೆಗಡಿ ಆಗ್ತದೆ ಅಂತ ಹೇಳ್ತೀವಲ್ಲ ನಾವು. ಆ ಮಗುವಿಗೆ ಗೊತ್ತಿರಲ್ಲ, ಹೋಗ್ತಾ ಇರ್ತದೆ, ತಿಂತಾ ಇರ್ತದೆ. ಹಂಗೆ ನನ್ನ ಗುರುಗಳು ಏನು ಮಾಡಿದ್ರು, ನಾನು ಹೋಗಬೇಕು, ಹೋಗಿ ನೋಡ್ಕೊಂಡು ಬರಬೇಕು, ಜ್ಯೋತಿರ್ಲಿಂಗಗಳು ನೋಡಬೇಕು ಅಂತ ಈ ಥರ ಆಸೆಯಲ್ಲಿ ನಾನು ಹೋಗ್ತಾ ಇದ್ದಂಗೆ ಗುರುಗಳು ನನಗೇನು ಮಾಡಿದ್ರು ಅಂದರೆ, ಬೇಡ ದಾನಮ್ಮ, ಇದು ತಿನ್ನಬಾರ್ದು, ಇದು ಹೋಗಬಾರ್ದು ನೀನು, ಈಗ ನಿನಗಿದು ಅವಶ್ಯ ಇಲ್ಲ, ಈಗ ನೀನು ಇರು ಆರಾಮಾಗಿ, ನಿನ್ಗೆ ಯಾಕೆ ಬೇಕು ನಿನಗೆ ಅದೆಲ್ಲ ಅಂತ ಹೇಳಿದ್ರೇನು ಅಂತ ನನಗೆ ಆ ಥರ ಅನಿಸ್ತದೆ. ಅನಿಸ್ತದಲ್ಲ, ಅನಿಸಿದ್ದೇ ಸತ್ಯ. ಆ ಕ್ರೌಡಲ್ಲಿ ಹೋಗಿ ಇನ್ಫೆಕ್ಷನ್ ಮಾಡಿಕೊಂಡು ನಾವು ಕಿಡ್ನಿ ಹಾಕ್ಕೊಂಡು ಸೂಕ್ಷ್ಮವಾಗಿರ್ಬೇಕಲ್ಲ, ಆ ನೀರುಗಳು ನೀರು ವ್ಯತ್ಯಾಸ ಆದ್ರೆ ಮತ್ತು ಜನರು ಎಲ್ಲ ಥರ ಜನರು ಬಂದಿರ್ತಾರೆ, ಅವರು ವಾಸನೆ ಎಲ್ಲ ಒಬ್ರಿಗೊಬ್ರು ನಾನು ಯಾವತ್ತೂ ರೇ ಮಾಸ್ಕ್ ಹಾಕ್ಕೊಂಡಿರಬೇಕು. ಹೀಗಾಗಿ ಒಂದು ಸಾರಿ ಆಗುತ್ತಾ ಆಗಲ್ಲ, ವ್ಯತ್ಯಾಸ ಆಗುತ್ತಲ್ಲ, ಜರ್ನಿ ಆದಮೇಲೆ ವ್ಯತ್ಯಾಸ ಆಗೋದೇ ಅಲ್ಲ. ಹಾಗಾಗಿ ಗುರುಗಳೇ ತಪ್ಪಿಸಿದ್ರು ಅಂತ ಈ ಧ್ಯಾನ ನಾನು ಬಿಟ್ಟರೂ ಕೂಡ ಧ್ಯಾನ ನನ್ನನ್ನು ಬಿಟ್ಟಿಲ್ಲ, ಆರೋಗ್ಯ ಆನಂದ ಕೊಟ್ಟದಂತ ಹೇಳಕ್ಕೆ ಇಷ್ಟಪಡ್ತೀನಿ, ಪಡ್ಕೊಂಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕಾಗಿ ಎಲ್ಲರೂ ಧ್ಯಾನ ಪತ್ರೀಜಿ ಗುರುಗಳಿಗೆ, ಆಸ್ಟ್ರಲ್ ಮಾಸ್ಟರ್ಸ್ಗೆ ಕೃತಜ್ಞಳಾಗಿರ್ತೀನಿ ನಾನು. ಪ್ರಕೃತಿಗೂ ಕೂಡ ನನಗೇನು ಬೇಕು ಈ ಪ್ರಾರ್ಥನೆಯಲ್ಲಿನೂ ಕೂಡ ನಾವು ಭಾಳ ವ್ಯತ್ಯಾಸ ಮಾಡ್ಕೊತೀವಿ. ನನಗೇನು ಬೇಕು ಅದನ್ನು ಕೇಳ್ತೀವಿ, ಏನು ಬೇಕು ಅಂತ ಕೇಳ್ತೀವಿ. ಈಗ ಬೇಕಾಗಿರೋದನ್ನು ಕೇಳಿ, ಇವಾಗ ನಾನು ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ.
ಆರೋಗ್ಯವಾಗಿರ್ಬೇಕ್ರಿ ಗುರುಗಳೇ, ನಾನು ಆರೋಗ್ಯ ಅಷ್ಟ್ರಲ್ಲಿ ಮಾಸ್ಟರ್ ಸಹಾಯ ಮಾಡಿರಿ, ಆರೋಗ್ಯವಾಗಿರ್ಬೇಕು, ಆರೋಗ್ಯವಾಗಿದ್ದೀನಿ ಆರೋಗ್ಯವಾಗಿದ್ದೀನಿ ಅಂತ ಹೇಳ್ತೀನಿ. ಪ್ರ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ, ಆರೋಗ್ಯವಾಗಿರಬೇಕು, ಆರೋಗ್ಯವಾಗಿ ಕೊಡಿ, ಆರೋಗ್ಯ ಕೊಡಿ ಅಂತ. ಆರೋಗ್ಯ ಕೊಡಿ ಅನ್ನೋ ಜೊತೆನೇ ಆರೋಗ್ಯ ಕೊಡ್ತಾನೆ. ಆರೋಗ್ಯ ಜ ಕೊಟ್ರೆ ಅಂದ್ರೆ ಅದನ್ನು ಮೇಂಟೈನ್ ಮಾಡೋ ಅಂತ ಕೇಳ್ಬೇಕು. ಮತ್ತು ನಾವು ಅದಕ್ಕೊಂದು ಬಾಲ ಕೇಳಬೇಕು, ಹೆಂಗಿರ್ಬೇಕು ನಾನು ಅಂತ. ಹಣ ಕೇಳಿದ್ನ, ಹಣನ ಹೇಗೆ ಬಳಸ್ಕೊಳ್ಬೋದು ಅಂತ ಕೇಳಬೇಕು ಅಲ್ಲ ಅಲ್ಲ ಆ ಈ ಪರಮಾತ್ಮ ಈ ಥರ ಆಗುತ್ತಲ್ಲ. ಅದಕ್ಕೆ ಈ ಸೃಷ್ಟಿನೇ ಸೃಷ್ಟಿಕರಿಸಿ ಸೃಷ್ಟಿನೇ ಸೃಷ್ಟಿ ಮಾಡಿದ ಪರಮಾತ್ಮನಿಗೆ ಈ ನನ್ನೊಂದು ಈ ಬಡಜೀವಿನ ಆರೋಗ್ಯ ಆನಂದ ಇಡಕ್ಕೆ ಬರುದಿಲ್ಲೇನು? ಅವನೆಲ್ಲ ನಮ್ಮನ್ನು ರೆಡಿ ಮಾಡೇ ನಮ್ಮ ಚಾಪ್ಟರ್ನ ಒಂದು ಬುಕ್ ಮಾಡೇ ಕಳ್ಸ್ಯಾನ, ಯಾವಾಗ ಏನು ಕೊಡಬೇಕು ಏನು ಮಾಡಬೇಕು ಅಂತ. ಅದಕ್ಕಿಂತ ಮುಂಚೆ ಏನು ಮಾಡೀವಿ ನಾವು, ನಾನು ಮಾಡ್ತೀನಿ ನಾನು ಮಾಡ್ತೀನಿ, ನನಗಿದು ಬೇಕು ಅದು ಬೇಕು ಅಂತ ಕ್ವಶನ್ ಮಾಡಿ ಅದನ್ನು ಪಡ್ಕೊಳಕ್ಕೆ ಹರಸಾಹಸ ಮಾಡ್ತೇವೆ. ಪಡ್ಕೊಳಕ್ಕೆ ಏನು ಸಾಹಸ ಮಾಡಬೇಕು ಅಂದ್ರೆ, ನಾನು ಇವಾಗ ನಮ್ಮ ಧ್ಯಾನಕ್ಕೆ ಬಂದಮೇಲೆ ಪತ್ರೀಜಿ ಗುರುಗಳ ಧ್ಯಾನ, ಹರಿಶಂಕರ ಗುರುಗಳ ಜ್ಞಾನ ಇವಾಗ ಪಡ್ಕೊಂಡು ಡೈಲಿ ಧ್ಯಾನ ಮಾಡ್ತಾಯಿರ್ತೀವಿ, ಹೀಗೆ ಕ್ಲಾಸಲ್ಲಿ ಮಾತಾಡ್ತಾ ಇರ್ತೀವಿ. ಏನು ಬೇಡಬೇಕು ಅಂದ್ರೆ ನನಗೇನು ನನಗೆ ಅನ್ಸಕತ್ತೈತಿ, ನನಗೇನು ಒಳ್ಳೇದಾಗುತ್ತೆ ಅದು ಕೊಡಪ್ಪ ಅಂತ ಕೇಳಬೇಕಾಗೈತಿ. ಈಗ ನನಗೆ ಒಳ್ಳೇದಾಗೋದನ್ನು ನಿನಗೆ ಗೊತ್ತೈತಿ, ಅದು ನನಗೆ ಒಳ್ಳೇದಾಗ ಹಣನೇ ಒಳ್ಳೆ ಹಣ ಹಣ ಬಂದ್ರೆ ಒಳ್ಳೇದಾಗ್ತದಂತ ಅಂತೀನಿ, ಆರೋಗ್ಯ ಇದ್ರೆ ಒಳ್ಳೇದಾಗ್ತದೆ ಅಂತೀನಿ, ಇಲ್ಲ ಅನ್ನಲ್ಲ. ಅದರಿಂದ ನೂರ ಎಂಟು ಏನೇನೋ ಇರ್ತಾವೆ, ಅದನ್ನು ಕೇಳಬೇಕಾಗ್ತದೆ. ಹಣ ಕೇಳಿದ್ಮೇಲೆ ಹ್ಯಾಂಗೆ ಬಳಸ್ಬೇಕು ಇದನ್ನಂತ ಕೇಳಬೇಕಾಗ್ತದೆ ಗುರುಗಳಿಗೆ. ಆ ಹಣ ಕೊಟ್ಟ ಒಂದು ಸ್ವಲ್ಪ ದಿನ ಆ ಹಣ ಕೊಟ್ಟ ಮೇಲೆ ನಾನೇನು ಮಾಡ್ತೀನಿ, ಬೇಕಾ ಬಿಟ್ಟು ಖರ್ಚು ಮಾಡಿಬಿಟ್ಟೆ. ಅದನ್ನು ಖರ್ಚು ಮಾಡೋ ಯೋಗ್ಯತೆ ನನಗಿರ್ಬೇಕಲ್ಲ. ಹಿಂಗೆ ಈಗ ಆರೋಗ್ಯ ಕೇಳಿದೆ, ಆರೋಗ್ಯ ಕೇಳಿ ಆರೋಗ್ಯ ಕೊಟ್ಟ, ಆರೋಗ್ಯ ಕೊಟ್ಟರು ಕೂಡ ನಾನು ಇಂಥವು ಮಾಡ್ತೀನಲ್ಲ ಕೆಲಸ, ಮನಸ್ಸಿನಿಂದ ಏನೇನೋ ಅಲ್ಲಿ ಹೋದೆ ಇಲ್ಲಿ ಹೋದೆ ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತೇಳಿ. ಅದಕ್ಕೆ ಈ ಕೇಳೋದು ಏನು ಕೇಳ್ಬೇಕಂದ್ರೆ, ನಾನು ಹೇಗೆ ಚೆನ್ನಾಗಿರಬೇಕು ಅಂತ ನಿನಗೆ ಗೊತ್ತದಲ್ಲ, ನಾನು ಆರೋಗ್ಯವಾಗಿ ಆನಂದವಾಗಿರೋದು ನಿನಗೆ ಗೊತ್ತೈತಿಲ್ಲ, ಅದನ್ನೇ ನಿನಗೆ ತಿಳಿದಂಗೆ ನನಗೇನು ಬೇಕು ನೀನು ಕೊಡಪ್ಪ ಅಂತ ಬೇಡ್ಕೊಬೇಕಾಗೈತಿ. ಈಗ ಈ ಪ್ರಾರ್ಥನೆಗಳು ಈ ಥರ ಭಾಳ ವ್ಯತ್ಯಾಸ. ಪ್ರಾರ್ಥನೆಗಳಲ್ಲಿ ನಾವು ಪ್ರಾರ್ಥನೆ ಏನು ಮಾಡ್ತೀವಿ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ ಅನ್ಸ್ಕೊತೇನೆ. ಇವಾಗ ಅದಕ್ಕೆ ಆ ಸೃಷ್ಟಿಕರ್ತ ನಮಗೇನು ಎಲ್ಲ ಚಾಪ್ಟರ್ನ ಬರದೇ ಕಳ್ಸ್ಯಾನ, ಯಾವ ಸಮಯಕ್ಕೆ ಏನು ಕೊಡಬೇಕು ಅಂತ. ಅದು ಬಂದಿದ್ದನ್ನು ಎಲ್ಲವನ್ನೂ ಕೂಡ ಸರಳ ಸ್ವೀಕಾರ ಮಾಡೋದನ್ನು ಕಲಿಬೇಕು ನಾವು. ಏ ನಾನು ಹೊರಟಿದ್ದೆ, ಅಯ್ಯೋ ನಾನು ಹೊಂಟಿದ್ದೆ ನೋಡು, ಹಿಂಗಾಯ್ತು ನೋಡು, ಹಾಗಾಯ್ತು ಅಂದ್ರೆ ಏನಿಲ್ಲ, ಅದು ನನಗೊಂದು ಕಲಿಕೆಗಾಗೆ ಬಂದೈತಿ, ಅದು ನನಗೆ ಒಳ್ಳೇದಕ್ಕೆ ಆಗ್ಯದ. ಈಗ ಮನೆಯಲ್ಲಿ ಏನೋ ಜಗಳ ಆಗ್ತಾವ, ಗಂಡ ಹೆಂಡತಿ ಜಗಳ ಆಗ್ತಾವ, ಮಕ್ಳ ಜೊತೆ ರಿಲೇಷನ್ ಜೊತೆ ಜಗಳ ಆಗ್ತಾವ. ಯಾಕೆ ಜಗಳ ಆಯಿತು ಅಂತ ನಮ್ಮನ್ನು ನಾವು ತಿರುಗಿ ನೋಡ್ಕೊಬೇಕು. ನಾವು ತಿರುಗಿ ಯಾವತ್ತೂ ನೋಡ್ಕೊಳ್ಳಲ್ಲ. ಇವಾಗ ಮನೆಯಲ್ಲಿರುವ ಕಾರ್ಯಕ್ರಮ ಏನೇನೋ ಘಟನೆಗಳಾದ್ರೆ ತಿರುಗಿ ನೋಡೋದಿಲ್ಲ, ಮುಂದೆನೇ ಓಡ್ತಾ ಇರ್ತೀವಿ. ಮುಂದೆ ಓಡೋದಕ್ಕೆ ಅನಾಹುತಗಳಾಗ್ತಾವೆ. ಇವಾಗ ನನಗೆ ಅನ್ನಿಸ್ತೈತಿ. ಹಾಗಾಗಿ ನನ್ನ ಕಡೆ ಶರೀರ ಕಡೆ ನಾವು ಹೆಂಗೆ ಇವಾಗ ಹೌದಲ್ಲಪ್ಪ ಇದು ಕರೆಕ್ಟ್, ಗುರುಗಳು ನನ್ನನ್ನು ಅಲ್ಲಿ ಹೋದ್ರೆ ಹಿಂಗೆ ಆಗ್ತದಂತ ಅದಕ್ಕಾಗಿಯೇ ಈ ಲೈಟಾಗಿ ಜ್ವರ ಕೊಟ್ರು ಎರಡು ದಿನ. ಡಾಕ್ಟ್ರ್ ಹೇಳಿದ್ರು ಈ ಜ್ವರ ಇದಕ್ಕಲ್ಲ, ಏನೂ ಇಲ್ಲ, ಇದು ಫೀವರ್, ಇದು ಏನು ಪ್ರಕೃತಿಯಿಂದ ಬಂದಿರೋದು ಅದಾವು, ಅದಕ್ಕೆ ಏನಾಗಲ್ಲ ಅಂತ ಹೇಳಿ ಕಳಿಸಿದ್ರು. ಹಾಗಾಗಿ ಗುರುಗಳು ಧ್ಯಾನ ನಾನು ಮಾಡಿದ್ರೆ ಧ್ಯಾನನ ನನ್ನನ್ನು ಹಿಡ್ಕೊಂಡ್ಬಿಡ್ತದೆ. ನನಗೇನು ಬೇಕಾಗಿದ್ದನ್ನು ಅದು ಚೆನ್ನಾಗಿರಕ್ಕೆ, ಒಳ್ಳೆ ರೀತಿಯಿಂದ ಇರ್ಲಾಕ ಪ್ರಕೃತಿನೇ ನಮ್ಗೆ ಕೊಡ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನ ಮಾಡೋಣ. ತುಂಬ ಸರಳ ಧ್ಯಾನ ಐತ್ರಿ, ಅದೇನು ದುಡ್ಡು ಕೊಡೋದ ಏನು ಏನಿಲ್ಲ. ನಮ್ಮದೇ ಮೂಗೈತಿ, ನಮ್ಮದೇ ಒಳ್ಳೆ ಪ್ರಕೃತಿ ಐತಿ. ಅದು ಬ್ರಾಹ್ಮಿ ಮುಹೂರ್ತದ್ನ್ಯಾಗ ಯಾರು ಡಿಸ್ಟರ್ಬ್ ಮಾಡೋಂಗಿಲ್ಲ, ಎಲ್ಲ ಮಂದಿ ಮಕ್ಕೊಂಡಿರ್ತಾರೆ. ನಮ್ಮ ಮನೇಲಿ ಇರೋರು ಎಲ್ಲ ಗಂಡ ಮಕ್ಕಳು ಎಲ್ಲ ಮಲಗಿರ್ತಾರೆ, ಜನರು ಮಲಗಿರ್ತಾರೆ. ಅವಾಗ ಇನ್ನೂ ಹೆಚ್ಚಿನ ಎನರ್ಜಿ ಇರ್ತದೆ, ಯಾರು ಡಿಸ್ಟರ್ಬ್ ಮಾಡೋರು ಇರಲ್ಲ. ನಾವೇನಾರು ಐದು ಗಂಟೆಗೆ ಈಗ ಎದ್ದು ಅಡುಗೆ ಮಾಡ್ತೀವೇನು ನಾವು ಇಷ್ಟೊತ್ತಿನಾಗ? ಹಾಂ, ಆರು ಗಂಟೆಗೆ, ಮೂರು ಗಂಟೆಗೆ, ನಾಲ್ಕು ಗಂಟೆಗೆ ಏನು ಹೋಗಿ ಒಂದು ಸ್ವಲ್ಪ ರೊಟ್ಟಿ ಪಲ್ಯ ಮಾಡೋದೈತೆ, ಏನಿರಲ್ಲ. ಅವಾಗ ಏನು ಸ್ವಲ್ಪ ಫ್ರೀನೇ ಇರ್ತೀವಿಲ್ಲ, ಕೂತು ಒಂದು ಗಂಟೆ ನನಗಾಗಿ ನಮಗೋಸ್ಕರ ಅಂತ ಧ್ಯಾನ ಮಾಡೋದು. ಒಂದು ಗಂಟೆ ಮಾಡೋ ಧ್ಯಾನ ನನಗಾಗಿ, ಮುಂದೆ ಇಪ್ಪತ್ತ್ಮೂರು ಗಂಟೆ ಮಾಡೋದು ಎಲ್ಲ ಕೆಲಸಗಳು ಅವು ಎಲ್ಲ ಮಾಡೋದು ಜನರಿಗಾಗಿ, ಅಂದ್ರೆ ಮಕ್ಕಳಿಗೆ, ಮನೆ ಪ್ರಾಪಂಚಿಕ ವಿಷಯಗಳಿಗಾಗಿ ಮಾಡಬೇಕಲ್ಲ. ಇಲ್ಲೇ ಜೀವನ ಮಾಡತ್ತೀವಿ ಅಂದಮೇಲೆ ಅದನ್ನು ಕರ್ಮಗಳು ಮಾಡೇಬೇಕು, ಅದಕ್ಕಾಗಿ ಮಾಡ್ತೀವಿ. ನನಗಾಗಿ ನನ್ನನ್ನು ಸರಿ ದಾರಿ ಹೋಗಂಗೆ, ಒಳ್ಳೆ ನಿರ್ಧಾರಗಳನ್ನು ತೊಗೊಳಂಗೆ, ಮುಂದೆ ಇಪ್ಪತ್ತ್ಮೂರು ಗಂಟೆ ಸರಿಯಾಗಿ ನಿರ್ಧಾರಗಳು ಮಾಡಬೇಕಲ್ಲ ನಾನು. ಆ ಸರಿಯಾಗಿ ನಿರ್ಧಾರ ಎಲ್ಲರ ರೊಕ್ಕ ಕೊಟ್ಟರೆ ಸಿಗ್ತದಂದ್ರೇನು? ಸಿಗುದಿಲ್ಲದು. ಯಾರೇ ಬುದ್ಧಿ ಹೇಳಿದ್ರೆ ಏನು ಕೇಳ್ತೇನೋ, ಅವಾಗ ಒಂಚೂರು ಯಾರೇ ಹೇಳ್ದ ಹೌದು ಹೌದು ಹಿಂಗೆ ಮಾಡ್ಬೇಕು ನೋಡು ಅಂತೀವಿ. ಆಯ್ತು, ಅವ್ರು ಹೇಳಿದ ಒಂದು ಕಿವಿಯಿಂದ ಈ ಕಡೆ ಕಿವಿಲಿ ಬಿಟ್ಟು ಆಮೇಲೆ ನಮ್ಮದೇ ಅದೇ ರಾಗ ಅದೇ ಹಾಡ ಮಾಡ್ತೀವಿ. ಇದು ಧ್ಯಾನ ಏನು ಮಾಡ್ತದೆ, ಒಳಗಡೆ ನಮ್ಮನ್ನು ಶುದ್ಧ ಮಾಡ್ತದೆ, ಸರಿಯಾದ ದಾರಿನ ಇಂಟ್ಯೂಷನ್ ಅಂತ ಬರ್ತಾವಲ್ಲ, ಆವಾಗ ನನ್ನ ಏನು ತಪ್ಪು ಮಾಡಾತೀನಿ, ಏನು ಸರಿ ಮಾಡಬೇಕು, ಯಾವಾಗ ಮಾಡಬೇಕು ಅಂತ ಗೊತ್ತಾಗ್ತದೆ. ಅದಕ್ಕಾಗಿ ಆನಂದ ಆರೋಗ್ಯ ಎಲ್ಲ ಇಪ್ಪತ್ತ್ಮೂರು ಗಂಟೆ ಚೆನ್ನಾಗಿರಬೇಕು ಅಂದ್ರೆ ಒಂದು ಗಂಟೆ ನಾನು ಧ್ಯಾನ ಮಾಡಬೇಕು. ಆನಾಪಾನ ಸತಿ ಧ್ಯಾನ, ಉಸಿರಿನ ಮೇಲೆ ಗಮನ, ಇಷ್ಟೇ ತುಂಬ ಸರಳ ಕೊಟ್ಟಾರ. ಕೈ ಬೆರಳಲ್ಲಿ ಬೆರಳು ಸೇರ್ಸೋದು, ಕಾಲು ಕಾ ಕ್ರಾಸ್ ಮಾಡ್ಕೊಳ್ಕೊಂಡು ಚೇರ್ ಮೇಲೆ ಕೂತ್ಕೊಂಡ್ರೆ ಮತ್ತು ಕಣ್ಣುಗಳ ಮುಚ್ಚಿ ಆ ಪ್ರಕೃತಿಯ ಜೊತೆ ಕನೆಕ್ಟ್ ಆಗಿಬಿಡೋದು ನಾವು. ಉಸಿರು ಉಸಿರಾಟದ ಮೇಲೆ ಗಮನ ಹರಿಸ್ತಾ ಆನಂದ ಅಮೃತ. ಅದು ನಾವು ಧ್ಯಾನಸ್ಥರಾದ ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನಸ್ಥರಾದೆವು ಅಂದ್ರೆ ಆ ನಮ್ಮ ನೆತ್ತಿಯ ಬ್ರಹ್ಮರಂಧ್ರದ ಮೂಲಕ ಆ ದಿವ್ಯ ಚೇತನ ಶಕ್ತಿ, ಯಾಕಂದ್ರೆ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ದಿವ್ಯ ಚೇತನ ಶಕ್ತಿ ಭಾಳ ಇರ್ತೈತಿ. ಹಿಂದೆ ನಮ್ಮ ಗುರುಗಳು ಮತ್ತು ಬುದ್ಧ ಭಗವಾನರು, ಬಸವಣ್ಣನವರು, ಹಿಂದೆ ಎಲ್ಲ ಮಹಾಚೇತನರು ಋಷಿ ಮುನಿಗಳು ಆ ಸಮಯದಲ್ಲಿ ಅವ್ರ ಆರ ಇರ್ತೈತಿ. ಆ ಶಕ್ತಿ, ಚೇತನ ಶಕ್ತಿ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಇರ್ತೈತಿ. ನಾನು ಅವಾಗ ಎದ್ದು ಏನಾರ ಸ್ವಲ್ಪ ನನ್ನ ಎಚ್ಚರಿಕೆಯಿಂದ ಧ್ಯಾನ ಮಾಡೋದ್ನಂದ್ರೆ ಆ ಚೈತನ್ಯ ಶಕ್ತಿ ನಮ್ಮ ಶರೀರನ ಪ್ರವೇಶ ಮಾಡಿ ಏನೋ ಮಾಡ್ತಾ ಇದ್ದಾರೆ ಇವರು, ಎಚ್ಚರವಾಗಿದ್ದಾರಲ್ಲ ಅಂಥೇಳಿ ಆವಾಗ ನನಗೆ ಬೇಕಾಗಿದ್ದನ್ನು ಕೊಡ್ತಾರೆ. ನಮ್ಮ ಅವರ ದೃಷ್ಟಿ ನಮ್ಮ ಮೇಲೆ ಬೀಳ್ತೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನ ಮಾಡೋಣ ಅಂತ ಹೇಳ್ತಾ thank you thank you. ನಾನು ಬಿಟ್ಟರೂ ಕೂಡ ಧ್ಯಾನ ನನ್ನನ್ನು ಬಿಡಲಿಲ್ಲಲ್ಲ. ಇಷ್ಟು ಆಯುಷ್ಯ, ಆರೋಗ್ಯ, ಆನಂದ, ಐಶ್ವರ್ಯ ಕೊಟ್ಟ ಪ್ರಕೃತಿ ಮಾತೆಗೆ, ಆಸ್ಟ್ರಲ್ ಮಾಸ್ಟರ್ಸ್ಗೆ, ನಮ್ಮ ಗುರುಗಳಿಗೆ ಕೋಟಿ ಕೋಟಿ ವಂದನೆಗಳು ಹೇಳ್ತೀನಿ. ನನ್ನ ಆಧ್ಯಾತ್ಮಿಕ ಗುರುಗಳು ಕರ್ನಾಟಕ ಧ್ಯಾನ ಪ್ರಗತಿ ಪರಿಷತ್ ಅಧ್ಯಕ್ಷರಾದ ಟಿ ಹರಿಶಂಕರ್ ಧ್ಯಾನ ದಿನ ಗುರುಗಳ ಜ್ಞಾನ ಧ್ಯಾನ ಮತ್ತು ನನ್ನ ಆಧ್ಯಾತ್ಮಿಕ ಗುರುಗಳಿಂದ ಜ್ಞಾನ ಮತ್ತು ಹಾಗೆ ನಮ್ಮ ಗ್ರೂಪಲ್ಲಿಂದ ಎಲ್ಲರ ನಮ್ಮ ಜ್ಞಾನ ಬಂಧುಗಳಿಂದ ಸತ್ಸಂಗ, ಸಜ್ಜನ ಸಾಂಗತ್ಯ ಎಲ್ಲ ಈ ಥರ ಮಾಡ್ತಾ ಇರ್ತೀವಲ್ಲ.
ಇವಾಗ ಆಯುಷ್ಯ ಆರೋಗ್ಯ ಆನಂದ ಎಲ್ಲ ಪಡ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಅದಕ್ಕೆ ಧ್ಯಾನ ಮಾಡೋಣ ಅಂತ ಎಲ್ಲರೂ ಧ್ಯಾನಸ್ಥರಾಗ್ರಿ ಅಂತ ಕೇಳ್ಕೊತೀನಿ. ನನ್ನಿಂದ ಹಂಬಲ್ ರಿಕ್ವೆಸ್ಟ್. ಎಲ್ಲೆಲ್ಲೋ ಸಿಗ್ತದಂತ ಹೋಗೋದಲ್ಲ, ಇಲ್ಲೇ ಸಿಗ್ತದೆ, ತುಂಬ ಸರಳ ಐತಿ. ಧ್ಯಾನಸ್ಥರಾಗಿ ನೋಡಿರಿ. ಮೊದಲು ಉಂಡು ನೋಡಿರಿ, ಒಂದು ಮಗು ನೋಡಿರಿ, ಊಟ ಮಾಡೋಕೆ ಹಠ ಮಾಡ್ತೈತಿ. ತಾಯಿ ಆದವಳು ಏನು ಮಾಡ್ತಾಳೆ, ಏ ಚಂದ ಐತೆ ನೋಡು, ಸಹಿ ಅದ ನೋಡು, ಊಟ ಮಾಡಿ ನೋಡು, ಒಂದು ತುತ್ತು ತಿಂದು ನೋಡು, ಒಂದು ತುತ್ತು ತಿಂದು ನೋಡು ಅಂತ ಹೇಳ್ತಾಳಲ್ಲ. ಆಮೇಲೆ ಅದೊಂದು ಒಂದು ತುತ್ತು ಎರಡು ತುತ್ತು ತಿಂದ ಮೇಲೆ ಏನಂತ ಮಗುವಿಗೆ ರುಚಿ ಹತ್ತದಲ್ಲ, ರುಚಿ ಹತ್ತದ್ಮೇಲೆ ತನ್ನಿಂದ ತಾನೇ ಊಟ ಮಾಡ್ತದೆ ಮಗು. ಹಂಗೆ ನಾವು ಒಂದಿನ ಎರಡು ದಿನ ಕೂತ್ಕೊಳ್ಳೋಕೆ ಆಗಲ್ಲ, ಕೂಡಲ್ಲ ಅನ್ಸಲ್ಲ, ಏ ಎದ್ದೇಳನ ಬಿಡು, ಏನು ಕಣ್ಣು ಮುಚ್ಕೊಂಡು ಕೂತಂದ್ರೆ ಹಿಂಗಾಗ್ತದೇನೋ ಹಂಗಾಗ್ತದೇನೋ ಅಂತಾರ ಅನಿಸ್ತೈತಿ. ಆದ್ರೆ ನಾನು ಬಿಡಬಾರ್ದು. ಆ ಮಗುವಿನ ಥರ ತಾಯಿ ಹೆಂಗೆ ಬೆನ್ನು ಹತ್ತತಾಳಲ್ಲ, ಆ ಮನಸ್ಸನ್ನು ಏಯ್ ಮಾಡು ಕೂತ್ಕೋ ಅಂತ ಹೇಳಿ ನನ್ನ ವಯಸ್ಸು ಎಷ್ಟು ಇರ್ತದೆ ಅಷ್ಟು, ಐವತ್ತು ವರ್ಷ ಇದ್ರೆ ಐವತ್ತು ನಿಮಿಷ, ಇಪ್ಪತ್ತು ವರ್ಷ ಇದ್ರೆ ಇಪ್ಪತ್ತು ನಿಮಿಷ ಹಿಂಗೆ ಕೂತು ಧ್ಯಾನ ಮಾಡಿದೆ ಅಂದ್ರೆ ಒಂದು ನಲ್ವತ್ತೊಂದು ದಿನ ರೀ, ಇಷ್ಟೇನು ಭಾಳ ದಿನ ಇಲ್ಲ, ನಲ್ವತ್ತೊಂದು ದಿನ ಸತತ ಧ್ಯಾನ ನಾನು ಮಾಡಿದೆ ಅಂದ್ರೆ ಧ್ಯಾನ ನನ್ನನ್ನು ಹಿಡ್ಕೊಂಡು ಬಿಡ್ತೈತಿ. ನನ್ನ ಎಲ್ಲ ಮನೆಯ ಪರಿಸ್ಥಿತಿಗಳಿಗೆ, ನನ್ನ ಶರೀರ ಕಡೆ ಎಲ್ಲ ಕೂಡ ಲಕ್ಷ್ಯ ವಹಿಸಿ ನಿನಗೆ ಏನು ಬೇಕು ಅಂತ ಅದೇ ನಮ್ಮ ಧ್ಯಾನನೇ ನಮ್ಗೆ ಕೊಡ್ತಾ ಹೋಗ್ತದೆ. ಅದು ಸರಿಯಾಗಿ ತಪ್ಪಂತೂ ಯಾವತ್ತೂ ಮಾಡಲ್ಲ ನಾವು. ಧ್ಯಾನ ಸತತವಾಗಿ ಧ್ಯಾನ ಮಾಡೋರಿಗೆ ಯಾವ ತಪ್ಪು ಆಗೋದಿಲ್ಲ, ತಪ್ಪು ಮಾಡೋಕ್ಕೆ ಬಿಡೋದಿಲ್ಲ ಆ ಧ್ಯಾನ ನಮ್ಮನ್ನು. ಆ ಒಳಗಡೆ ಇಂಟ್ಯೂಷನ್ ಬರ್ತದಲ್ಲ, ಯಾರ ಜೊತೆ ಜಗಳ ಆಡೋಕ್ಕಾಗಲ್ಲ, ಕೋಪ ಬರಲ್ಲ. ಆ ನಲ್ವತ್ತೊಂದು ದಿನದಲ್ಲೇ ನಾವು ಕ್ಯೂರ್ ಆಗಿಬಿಡ್ತೀವಲ್ಲ. ಹಾಗಾಗಿ ಯಾವುದು ಮನೆಯಲ್ಲಿ ಸಮಸ್ಯೆಗಳು ಬರೋದೇ ಇಲ್ಲ. ಮತ್ತು ನಿರ್ಧಾರಗಳು ನಾವೇ ಹೆಣ್ಮಕ್ಳು ಯಾವಾಗ್ಲೂ ಗೋಜುಗೊಂದಲು ಮಾಡೋರು, ಪಾಪ ಗಂಡ್ಮಕ್ಳೇನು ಹೊರಗೆ ಕೆಲಸ ಮಾಡಿ ಬಂದಿರ್ತಾರೆ, ಬರೋತ್ಲೇನೆ ಏನಾರು ಒಂದು ಮನೆ ವಿಷಯ ಹೇಳಿದ್ವಿ. ಈಗ ಮನೆ ಏನೋ ಅಂತಾರಲ್ಲ, ಅವ ಅವಾಗ ತಾವ ತಾಯಿ ಒಬ್ಬಳಿದ್ರೆ ಗುರು ಅಂತ ಮಕ್ಳಿಗೆ ಹೇಳ್ತಾರಲ್ಲ, ಹಂಗೆ ಮನೆಯನ್ನು ನಡೆಸ್ಬೇಕಂದ್ರೆ ಒಬ್ಳು ಹೆಣ್ಣು ಮಗಳು ಶಾಂತಳಾದಳು ಅಂದ್ರೆ ಆ ಕುಟುಂಬನೇ ಶಾಂತ ಆಗಿಬಿಡ್ತೈತಿ. ಹಂಗೆ ಯಾಕೆ ನಾನು ಅನುಭವಿಸೀನಿ, ನಾನೇ ನಾ ನಾನು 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 ಅಂತಿದ್ದೆ, ಎಲ್ಲ ಮಾಡೋದು ನಾನೇ ಮಾಡ್ಬೇಕು, ನಾನು ನಾನೇ ಮಾಡೋದು, ನಾನೇ ಜಾಣೆ ನಾನೇ ಜಾಣೆ ಅಂತಿದ್ದೆ. ಈಗ ನಾನು ಮಾಡಿದ್ರೆ ಚೆನ್ನಾಗಿ ಆಗ್ತದೆ ಅದು. ಯಾಕೆ ಅವರು ಜಾಣ್ರದಾರ ಮಾಡ್ತಾರೆ. ನಾನು ಹುಚ್ಚೋದು ಬರೀ ನಾನು ಅನ್ನೋದು, ನಾನು ಅನ್ನೋದಕ್ಕೇ ನನ್ನ ಕಿಡ್ನಿ ಕಳ್ಕೊಂಡೆ ಅಂತ ಈಗ ಅವಲೋಕನ ಮಾಡ್ಕೋತೀನಿ ನಾನು. ಅದಕ್ಕೆ ನಾನು ನಾನು ಏನೂ ಇಲ್ಲ, ಪ್ರಕೃತಿಯ ನಿಯಮವಾಗಿ ಎಲ್ಲನೂ ಕೂಡ ನಮಗೆ ಪ್ರಕೃತಿ ನ್ಯಾಯವಾಗಿ ಒದಗಿಸ್ತಾ ಇರ್ತಾಳೆ. ಈ ಧ್ಯಾನ ಮಾಡ್ತಾಯಿದ್ರೆ ಅದು ಪ್ರಕೃತಿ ಏನು ಕೊಡಬೇಕು ಅಂತ, ಏನು ಕೊಡ್ತಾ ಇದ್ದಾಳೆ ಅಂತ ಗೊತ್ತಾಗ್ತದೆ ನನಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧ್ಯಾನ ಮಾಡೋಣ, ಎಲ್ಲರೂ ಧ್ಯಾನಸ್ಥರಾಗೋಣ. ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಗಂಟೆ ಧ್ಯಾನ, ಆನಾಪಾನ ಸತಿ ಧ್ಯಾನ. Thank you ಹೇಳ್ತೀನಿ. ಧ್ಯಾನ ಮಾಡಿದ್ರೆ ನಲ್ವತ್ತೊಂದು ದಿನ ಧ್ಯಾನ ನಾನು ಮಾಡಿದ್ರೆ ಅದು ಜೀವನವಿಡೀ ನಾನಿರು ನನ್ನ ಕೊನೆ ಉಸಿರಿರುವವರೆಗೂ ನನ್ನನ್ನು ಅದು ಧ್ಯಾನ ಬಿಡುವುದಿಲ್ಲ, ಕೈ ಹಿಡಿತದಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಉದಾಹರಣೆ ನಾನೇ ಅಂತ ಹೇಳ್ತೀನಿ. Thank you, thank you. ಎಲ್ಲರೂ ಧ್ಯಾನಸ್ಥರಾಗೋಣ. ಓಕೆ.